ದಯಮಾಡಿಗೊಂಡ ಸರ್ ಒಂದು ಅವಕಾಶ ಕೇಳಿಸ್ಕೊಂಡಿದ್ದೀವಿ ಚುಚ್ಚೋಗ್ ಬಂದವರೇ ಕೇ ದಯ ಸರ್ ಒಂದು ಅವಕಾಶ ಕೊಟ್ಟಿರ್ತ ನೆಕ್ಸ್ಟ್ ಕೇಳ್ಬೇಕು ಕೇಳಿ ಕೇಳಿಸ್ಕೊಂಡಿದ್ದೀವಿ ಚುಚ್ಚೋಗಿ ಬಂದವರೇ ಬಗ್ಗೆ ಏನಕ್ಕೆ ಅವಾಲ ಮಾತಾಡಬೇಕು ಮಂಜು ಯಾಕೆ ಆವೇಶ ಮಾಡಿ ಸುಮ್ಮನೆ ಮಂಜು

ಸರ್ ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್ ನಿಮ್ಮ ಕಚ್ಚಾರದಲ್ಲಿ ಅದು ತಪ್ಪು ನಮ್ಮ ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಸರ್ ಏನ್ ಸಟ್ಟ ಕಡೆಯ ವ್ಯಕ್ತಿ ಕೂಡ ಬಾಬಾ ಸಾಹೇಬ್ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತಾರೆ ಜೀವನ ಇದು ನಾವು ಖಂಡಿಸ್ತೀವಿ ಸರ್ ಈ ಕಣ್ಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನೇನು ಮಾಡ್ಕೊಂಡು ಮಾಡ್ರಿ ನೋಡಿ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇನಿಂದ ಈಚೆ ಸರ್ ಇದು ಸಾರ್ವಜನಿಕರೇ ಎಸ್ ಪಿ ಸಾಹೇಬ್ರ ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕ ರೈಟಿಂಗ್ ಅಲ್ಲಿ ವರ್ಕ್ ಕೊಡ್ರಿ ಇವಿ ಕಂಪ್ಲೇಂಟ್ ಕೊಟ್ಟರ ಕಂಪ್ಲೇಂಟ್ ಕ್ರಮ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತಾರೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ್ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ನಿಮಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಎಲ್ಲಾ ಕಡೆ ದೂರ್ ಕೊಡ್ತಾ ಇರಬೇಕಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಏನು ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವ್ ಇಲ್ಲಿ ನೀನ್ ದೂರ್ ಕೊಟ್ಟರು ನೀವು ಅದನ್ನ ತಗೊಂಡು ಎಲ್ಲ ಆಗಿದೆ ಇನ್ಸಿ ಕಳ್ಸಿಕೊಡ್ತೀನಿ ಇಲ್ಲ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ಮಾಡಿಲ್ಲ ತಪ್ಪು ಮಂದಿ ಒಂದು ಸಂಘಟನೆಯಲ್ಲಿ ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು ನಾನ್ ಫೋರ್ಸ್ ಮಾಡಕ್ಕಾಗಲ್ಲ ನನ್ಗೆ ಏನ್ ಡ್ಯೂಟಿ ಇದೆ ನಾನ್ ಮಾಡಬೇಕು ذڪارا ڌڪارا ڌڪارا وطن جي ڌڪارا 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 وطن جي ڌڪارا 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 وطن جي ڌڪارا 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 ಅಲ್ಲ <us> <laughs>